ಮನೇಲಿ ದುಡ್ಡಿಟ್ಟಿದ್ರೆ ದಯವಿಟ್ಟು ಎಲ್ಲರ ಮೇಲೆ ಒಂದು ಕಣ್ಣಿಟ್ಟಿರಿ. ಮನೇಲಿ ಎಷ್ಟು ಜನ ಇರ್ತಾರೆ ಅವ್ರನ್ನೆಲ್ಲರನ್ನೂ ತಪ್ಪಾಗಿ ನೋಡಿ ಅಂತ ನಾನು ಹೇಳ್ತಾ ಇಲ್ಲ. ಯಾಕಂದರೆ ದುಡ್ಡು ಅನ್ನೋದು ಎಂಥ ಕೆಲಸನೂ ಮಾಡಿಸ್ಬಿಡುತ್ತೆ. ದುಡ್ಡು ಎಷ್ಟೊಂದು ಇಂಪಾರ್ಟೆಂಟು, ಆ ದುಡ್ಡಿಗೆ ಆಸೆ ಪಟ್ಟವರು ಕೂಡ ಏನೇನೋ ದೊಡ್ಡ ದೊಡ್ಡ ಕೆಲಸ ಎಲ್ಲ ಮಾಡಿ ಹಾಳಾಗಿರೋರು ಇದ್ದಾರೆ. ಹಾಗಾಗಿ ನಾನು ನಿಮಗೆ ಹೇಳ್ತಿದ್ದೀನಿ, ಮನೇಲಿ ದುಡ್ಡಿಟ್ಟಿದ್ರೂ ಪರವಾಗಿಲ್ಲ, ಬ್ಯಾಂಕಲ್ಲಿ ದುಡ್ಡಿಟ್ಟಿದ್ರೂ ಪರವಾಗಿಲ್ಲ, ಒಂದು ದಿವಸದಲ್ಲಿ 2-3 ಸತಿ ನೀವು ಚೆಕ್ ಮಾಡ್ತಾ ಇರಬೇಕು. ನಂತರ ಮೈ ಮರಿಬಾರ್ದು. ನನಗಿವಾಗ ಒಂದು ವಾರ ಆಯಿತು ಹುಷಾರಿಲ್ಲ ಆ ವಿಷಯ ಕೇಳಿ. ಆದರೂ ನನಗೆ ನಾನು ಬೂಸ್ಟ್ ಮಾಡಿಕೊಂಡು ಆ ದೇವ್ರು ಅದೇನು ಪರೀಕ್ಷೆ ಮಾಡ್ತಾನೆ ಮಾಡಲಿ ಅಂದ್ಕೊಂಡು ನಾನಿವತ್ತು video ಮಾಡ್ತಿದ್ದೀನಿ. ಎಲ್ಲರ ಲೈಫಲ್ಲಿ ಕೆಟ್ಟ ಟೈಮು ಬಂದೇ ಬರುತ್ತೆ, ಆದರೆ ನನ್ನ ಲೈಫಲ್ಲಿ ಬರೀ ಕೆಟ್ಟ ಟೈಮೇ ಬಂದಿರೋದು ಜಾಸ್ತಿ. ಆದರೂ ಪರವಾಗಿಲ್ಲ. ಈ ವಿಷಯ ಕೇಳಿ ನನಗೆ ತುಂಬ ನೋವಾಯಿತು, ಜೀವ ಹೋಗಬಾರ್ದಾ ಅಂತ ಅನ್ನಿಸ್ತು. ಪರವಾಗಿಲ್ಲ, ದೇವರು ಕಣ್ಣು ಕಾಲು ಕಿವಿ ಎಲ್ಲ ಕೊಟ್ಟಿದ್ದಾನಲ್ಲ, ದೇಹದಲ್ಲಿ ಜೀವ ಇದೆಯಲ್ಲ, ಮಾಡೋಣ ಅಂತ ಅಂದ್ಕೊಂಡು ನನಗೆ ನಾನೇ ಧೈರ್ಯ ತಗೊಂಡು video ಮಾಡ್ತಿದ್ದೀನಿ. ಜನಗಳು ಏನಂತಾರೋ, ನಮ್ಮ ಸಂಬಂಧಿಕರು ಏನಂತಾರೋ ಅದು ಲೆಕ್ಕ ಮಾಡ್ದಿರ ನಾನು video ಮಾಡ್ತಿದ್ದೀನಿ. ಯಾಕಂದರೆ ನನಗಾದ ಆಘಾತ ನಿಮ್ಗೆ ಯಾರಿಗೂ ಆಗಬಾರ್ದು ಅಂತ ನಾನು video ಮಾಡಿ ಹೇಳೋಣ ಅಂತೇಳಿ video ಮಾಡ್ತಿದ್ದೀನಿ. ದಯವಿಟ್ಟು ಮನೇಲಾಗಲಿ ಬ್ಯಾಂಕಲ್ಲಾಗಲಿ ಇನ್ನೊಂದು ಸತಿ ಹೇಳ್ತೀನಿ, ದುಡ್ಡು ಇಟ್ಟಿದ್ರೆ ಹುಷಾರು ಹುಷಾರು ಹುಷಾರು. ಯಾರು ಕೆಟ್ಟವರಲ್ಲ, ಯಾರು ಒಳ್ಳೆಯವರಲ್ಲ. ಸಮಯ ಸಂದರ್ಭ ನಮ್ಮನ್ನ ಹಾಗೆಲ್ಲ ಆಡಿಸ್ಬೋದು, ಅಥವಾ ದೇವ್ರು ನಮ್ಮನ್ನ ಪರೀಕ್ಷೆ ಮಾಡ್ಬೋದು. ಪರೀಕ್ಷೆ ಮಾಡಲಿ, ಪರೀಕ್ಷೆ ಎದುರಿಸೋಕ್ಕೆ ನಾನು ಸಿದ್ಧವಾಗೇ ಇದ್ದೀನಿ. ಏನೇನೋ ಪರೀಕ್ಷೆ ಎದುರಿಸಿದ್ದೀನಿ ಲೈಫಲ್ಲಿ, ಆದರೆ ಇದೊಂದು ದೊಡ್ಡ ಅಗ್ನಿ ಪರೀಕ್ಷೆ ನನಗೆ. ನನ್ನ ಜೀವನ ಕಳ್ಕೊಂಡು ಜೀವನನೇ ಇನ್ನೇನು ಮುಗೀತು ಅನ್ನೋ ಎಲ್ಲ ಮಾಡಿದ್ದೀನಿ ಮುಗಿಯೋ ಅಷ್ಟರಲ್ಲಿ ಅನ್ನೋದೊಂದು ಖುಷಿ ಪಡುವಷ್ಟರಲ್ಲಿ ಮತ್ತೆ ಒಂದು ದೊಡ್ಡ ಆಘಾತ ತಗೊಬಂದು ಇಟ್ಟಿದ್ದಾರೆ ದೇವರು. ಪರವಾಗಿಲ್ಲ, ನಾನು ಈ ವರ್ಷದಿಂದ ಜಾಸ್ತಿ ಅಳೋದು ಬೇಡ, ಏನು ಬೇಕಾದರೂ ಆಗಲಿ ಅಳೋದು ಬೇಡ ಅಂತ ನನಗೆ ನಾನು ಅಂದ್ಕೊಂಡಿದ್ದೀನಿ.
ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತು ಈ video ಮಾಡ್ತಿದ್ದೀನಿ. video ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ video ನೋಡಿ. ನಿಮಗೆ ಬೇಕಾಗಿರೋ ಮಾಹಿತಿ ಈ ವಿಡಿಯೋದಲ್ಲಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗಾಯ್ತಲ್ಲ ಮೋಸ, ಆ ಮೋಸ ನಿಮ್ಗೆ ಆಗಬಾರ್ದು ಅಂತ ಅಂದ್ಕೊಂಡು video ಮಾಡ್ತಿದ್ದೀನಿ. ದಯವಿಟ್ಟು ಫುಲ್ video ನೋಡಿ. ದೇವರು ಯಾರು ಪ್ರಾಮಾಣಿಕವಾಗಿ ಬದುಕ್ತಾ ಇರ್ತಾರಲ್ಲ ಅವ್ರಿಗೆ ಜಾಸ್ತಿ ಪರೀಕ್ಷೆ ಮಾಡೋಕ್ಕೆ ಹೋಗ್ತಿರ್ತಾನೆ. ಕೆಲವರು ಹೇಗೋ ಅಡ್ಡಾದಿಡ್ಡಿಯಾಗಿ ಬದುಕ್ತಾರೆ, ಅವ್ರು ಚೆನ್ನಾಗೇ ಇರ್ತಾರೆ. ತುಂಬ ಪ್ರಾಮಾಣಿಕವಾಗಿ ಯಾರು ಜೀವನ ಮಾಡ್ತಾರಲ್ಲ ಅವ್ರಿಗೆ ದೇವ್ರು ಹೀಗೆ ಒಂದಲ್ಲ ಒಂದು ಪರೀಕ್ಷೆ ಕೊಟ್ಟು ನೋಡ್ತಾ ಇರ್ತಾನೆ, ಇವರು ಈ ಕಷ್ಟನ ಸಹಿಸ್ಕೊಳ್ತಾರಾ ಇಲ್ವಾ ನೋಡೋಣ ಅಂತ. ನಮ್ಮವರಿಂದಲೇ, ನಾವು ಜಾಸ್ತಿ ಇಷ್ಟಪಡೋ ವ್ಯಕ್ತಿಯಿಂದಲೇ ಆ ಥರ ಅನಾಹುತ ಆಗೋದಾಗ ಎಷ್ಟು ಬೇಜಾರಾಗುತ್ತೆ, ಎಷ್ಟು ಟೆನ್ಷನ್ ಆಗಿಬಿಡುತ್ತೆ. ಈ ಕ್ಷಣಕ್ಕೆ ಜೀವ ಹೋಗಬಾರ್ದಾ ಅಂತ ಅನಿಸ್ಬಿಡುತ್ತೆ. ಹೋದ ವರ್ಷ ನನಗೆ 2024 ತುಂಬ ಏರುಪೇರು ನೋಡಿದ್ದೀನಿ ನಾನು. ಅದರಲ್ಲಿ ಏರೇ ನೋಡಿಲ್ಲ ನಾನು, ಬರೀ ಡೌನಲ್ಲಿ ಬಿದ್ದಿದ್ದೇ ಆಯಿತು. ಸರಿ, 25 ನಾನು ಚೆನ್ನಾಗಿರ್ತೀನಿ, ನಂದು ಆಸೆ ಕನಸು ಎಲ್ಲ ನೆರವೇರುತ್ತೆ ಅಂತ ನಾನು ಅಂದ್ಕೊಂಡೆ. ಆದರೆ 25 ಆಯ್ತಲ್ಲ, ಹಾಗತ್ತ ಅದು ಹೇಳೋಕ್ಕಾಗಲ್ಲ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಒಂದೊಂದು ರೂಪಾಯಿನೂ ತುಂಬ ಮುಖ್ಯ. ಹೊರ್ಗಡೆ ಹೋದರೆ ಏನೂ ತಿನ್ನಲ್ಲ, ಕಾಸ್ಟ್ಲಿ ಬಟ್ಟೆ ತಗೊಳ್ಳಲ್ಲ, ತಿಂದರೆ ಎಲ್ಲ ಅಷ್ಟು ದುಬಾರಿ ದುಡ್ಡು ಕೊಡಬೇಕು, ಬೇಡಪ್ಪ ಮನೇಲಿಡೋಣ, ನಮ್ಮ ಮಕ್ಕಳಿದ್ದಾರೆ. ಇನ್ನು ನಾನೊಂದು ಪ್ರಾಣಿ ಪಕ್ಷಿ ಕೂಡ ನೋವು ಮಾಡೋದಿಲ್ಲ. ನನಗೆ ಯಾರೇ ಏನೇ ನೋವು ಆಗೋ ಹಾಗೆ ಮಾತಾಡಿದರು, ಅವಮಾನ ಮಾಡಿದರು, ಮತ್ತೆ ನಾನು ಅವರಲ್ಲಿ ದ್ವೇಷ ಬೆಳೆಸಲ್ಲ. ಪರವಾಗಿಲ್ಲ, ನಂದೇ ಏನಾದರೂ ತಪ್ಪಿರ್ಬೋದು, ಸರಿ ಮಾಡ್ಕೊಳ್ಳೋಣ ಅಂತ ಅವ್ರಿಗೆ ಅದೇ ಮರ್ಯಾದೆ ಕೊಡ್ತೀನಿ, ಅದೇ ನಾನು ಪ್ರೀತಿ ಇಟ್ಟಿರ್ತೀನಿ ನನ್ನ ಮನಸ್ಸಲ್ಲಿ. ಆದರೆ ನನಗೆ ಪರೀಕ್ಷೆ ಮೇಲೆ ಪರೀಕ್ಷೆ ದೇವರು ಕೊಡ್ತಾ ಇರುವಾಗ ಬೇಜಾರಾಗ್ಬಿಡುತ್ತೆ, ಯಾರಿಗೆ ಹೇಳ್ಕೊಳ್ಳೋದು ಅಂತ ಅನಿಸ್ಬಿಡುತ್ತೆ.
ಯಾರಿಗೆ ಹೇಳ್ಕೊಂಡು ಏನು ಪ್ರಯೋಜನ, ದೇವ್ರಿಗೆ ಕಣ್ಣು ಕಾಣಿಸ್ತಾ ಇಲ್ವಲ್ಲ ಅಂತಲೂ ಅನಿಸುತ್ತೆ. ಕೊನೆಯದಾಗಿ ಏನು ಅನ್ಕೋಬೇಕು ಅಂದರೆ, ಕೊಡೋನೇ ದೇವರು, ಮತ್ತು ತಗೊಳ್ಳೋನು ದೇವರು, ನಾನು ಯಾಕೆ ಅಷ್ಟು ಟೆನ್ಷನ್ ಮಾಡ್ಕೋಬೇಕಂತ ಅನಿಸ್ಬಿಡುತ್ತೆ. ಆದರೂ ಮನುಷ್ಯ ಅಲ್ವಾ, ವಾರದಲ್ಲಿ ಒಂದು 4 ದಿವಸ ಆದ್ರೂ ಬೇಡಪ್ಪ ದೇವ್ರ ಹಿಟ್ಟಾಗಿರೋಣ ಅಂತ ಅಂದ್ಕೊಳ್ತೀನಿ. ಆದರೂ ಕೆಲವು ಟೈಮಲ್ಲಿ ಮನುಷ್ಯರು ಮಧ್ಯ ಇರೋದ್ರಿಂದ ಅವರೆಲ್ಲ ಹಾಗೆ ಬೆಳೀತಾ ಇದ್ದಾರೆ, ನಾವೊಂಚೂರು ಒಂದು ಸ್ಟೆಪ್ಪು ಮುಂದೆ ಹಾಕೋಣ ಅನ್ನೋ ಥರ ಹೋಗ್ತೀನಿ. ಆವಾಗಲೇ ಒಂದು ದೊಡ್ಡ ಬಂಡೆಗಲ್ಲ ನನ್ನ ತಲೆ ಮೇಲೆ ಹಾಕ್ಬಿಡ್ತಾನೆ ದೇವರು. ಏನು ಮಾಡಲಿ, ನಾನು ಹಣೆ ಬರನೇ ಹಾಗೆ ಬರೆದು ಕಳಿಸಿರುವಾಗ ಬೇರೆ ಚಿಂತೆ ಮಾಡಿಕೊಂಡು ಟೆನ್ಷನ್ ಮಾಡಿಕೊಂಡು ಹತ್ಕೊಂಡು ಕೂತ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಇಲ್ಲ ಅಂತ ಬಂದು video ಮಾಡ್ತಿದ್ದೀನಿ. ನನ್ನ ಕೇರ್ಲೆಸ್ನೆಸ್ಸಿಂದ, ತುಂಬ ಅತಿಯಾದ ನಂಬಿಕೆಯಿಂದ ನಾನು ತುಂಬ ದುಡ್ಡು ಕಳ್ಕೊಂಡಿದ್ದೀನಿ. ಆ ದುಡ್ಡಲ್ಲಿ ನಂದು ಅರ್ಧ ಜೀವನನೇ ಕಳ್ಕೊಂಡಿದ್ದೀನಿ. ಅಷ್ಟು ದುಡ್ಡು ಸೇರಿಸೋಷ್ಟರಲ್ಲಿ ನಂದು ಅರ್ಧ ಜೀವನ ಕಳೆದೋಗಿತ್ತು. ನಾನು ಏನು ಹೇಳೋಕ್ಕೆ ಬರ್ತೀನಿ ಫೈನಲಾಗಿ ಅಂದರೆ, ಆ ದುಡ್ಡು ಹೇಗೋಯ್ತು, ಎಷ್ಟು ದುಡ್ಡು ಹೋಯ್ತು ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಬಟ್ ದೊಡ್ಡ ಅಮೌಂಟು ನನ್ನ ಮಧ್ಯವರ್ಗದ ಫ್ಯಾಮಿಲಿಗೆ ಅದು ದೊಡ್ಡ ಅಮೌಂಟೇನೆ. ನೀವು ಹುಷಾರಾಗಿರಿ ಅಷ್ಟೇ ಅಷ್ಟೇ ಹೇಳ್ತಾ ನಾನು ಈ video ಮುಗಿಸ್ತಾ ಇದ್ದೀನಿ.